ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಜೊತೆ ಇವರೆಲ್ಲ ಇದ್ರು ಕಾಣಿ.
ಮಕ್ಕಳನ್ನ ಕರ್ಕೊಂಡು ಅಟ್ಟಿ ಹಾಕ್ಲಿಕ್ಕೆ ಹೋಗ್ತಾ ಇದೀವಿ. ಬನ್ನಿ, ಎಸಿಡಿ ಹಿಡಿಯೋದು ಹೇಗಂತ ನೋಡೋಣ. ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಹಾಯ್.
ನಿಂಗೆ ಕೂತಿದ್ದಾರೆ ಯಾರು ಹೇಳ, ಇಲ್ಲೇ ಮನ್ಸಿಗೆ ಪಾಪ ಒಬ್ಬೊಬ್ಬನು.
ಎಲ್ಲರೂ ಈಗ ನಾವು ಅಟ್ಟಿ ಹಾಕೋಕೆ ಹೋತಿತ್ತು ಕಾಣಿ ಹುಡುಗರ.
ನಾವು ಗುಳಿ ಆಡೋಕೆ. ಹಾಯ್ ಗಾಯ್ಸ್, ಕೋಳಿ
ಕೋಳಿ ಕರ್ಲ ಇದೆ.
ಅಟ್ಟಿ ಬಿಚ್ಚದ್ಯಾ? ಬಿಚ್ಚ ಇಲ್ಲಿ ಸ್ಯಾಮ್ಡಿ ಮಾಡಿ ಕೊಟ್ಟಿಟ್ಟಿನ.
ಇವನಿಗೆ ಯಾವ್ದೋ ಮಕ್ಕಳೆಲ್ಲ ಕಲ್ ಕುಟ್ಟಿ ಕಣ್ಣೆಲ್ಲ ಉಬ್ಬಿ ಹೋಯ್ತು ಗಂಡಿಂದ.
ಮುತ್ಕೊಟ್ಟಿದ್ದು ಮುತ್ಕೊಟ್ಟಿದ್ದು ಕರೀನಾ ಕಪೂರ್ ಮುತ್ಕೊಟ್ಟಿದ್ದಾಳೆ ಅವಳಿಗೆ.
ಇದೇ ನಮ್ಮ ಚಲ್ಟ್ ಗ್ಯಾಂಗ್ ಎಲ್ಲ ಕಾಣಿ, ಎಲ್ಲ ರೆಡಿ ಆಗಿ ಕೂತಿದೆ. ಕೋಳಿ ಕರ್ಲ.
ಅದು ದಾರ ಕಟ್ತಿದ್ದಾರೆ ಅಲ್ಲಿ. ಇದು ಬಿಸಿಯಾಗಿದೆ, ಬಿಸಿ ಬಿಸಿ.
ನಿನ್ನ ಹೆಸರಂತ?
ನನ್ನ ಹೆಸರು ಮ್ಯಾಕ್ ಪತ್ತು.
ಮ್ಯಾಕ್ ಪತ್ತು?
ಓ ಎಸ್ ಎಸ್.
ಎಂತ ಕಾತರ ಹೆಸರಿಟ್ಟದ್ದು?
ಅದು ಸಾಲ್ಟ್ ಆಗಿ ಕರೆಕ್ಟ್.
ಸಾಲ್ಟ್.
ಇವನ ಹೆಸರು ದೀಕ್ಷಿತ್. ಈತ ಸಾಕಷ್ಟು ಕಡೆಗಳಲ್ಲಿ ಇವನ ವಿಶೇಷತೆ ಏನಂದ್ರೆ, ಮನೆಯಲ್ಲಿ ಇಟ್ಟಂತ, ಫ್ರಿಜ್ನಲ್ಲಿ ಇಟ್ಟಂತ ಹಣ್ಣುಗಳನ್ನ ರಾತ್ರಿ 12ರ ನಂತರ ತಿನ್ನುತ್ತಾನೆ ಇವನು.
ಅಣ್ಣ, ಇದು ಕಾರ್ತೆ ಕಡೆ.
ಸಣ್ಣ ಹೆಗ್ಗುಳಿದಾಗಿದ್ದ ಕಾಣೆ ಅವನ್ ಕಾಣಿ, ಸಣ್ಣ ಹೆಗ್ಗುಳಿದಾಗಿದ್ದ.
ಇದೇ ದಾರೆ ಬಂದ್ರೆ ಇಲ್ಲಿ ಕಾಣಿ, ಹಳೇ ಕಾಲದ್ದೆಲ್ಲ ಬ್ರಿಡ್ಜ್ ಸಿಸ್ಟಮ್ ಎಲ್ಲ ಇತ್ತಿದ್ರಾಗ. ಇದೆಲ್ಲ ಕಾಮ್ ಸಿಕ್ಕುದಿಲ್ಲ ಇನ್ನು ಮುಂದೆ ಹೋತ ಹೋತ. ಕಾಣಿ, ಒಳ್ಳೆ ಮಾಡಿ ಮಾಡ್ಯಾರ. ಇದು ಹೌದಾ, ಇದು ಈ ಥರನೂ ಹಾಗೆ ಆಗಳಿಗೆ ಹಳೆ ಕಾಲದಾಗೆಲ್ಲ ಸಣ್ಣ ಸೊಪ್ಪುವರ್ ಸಿಲಿಗಲ್ ದಂಡಿ ಕಾಣಿ. ನನ್ನ ಕಾಲು ಇಷ್ಟೇ ಇಷ್ಟೇ ಗ್ಯಾಪ್. ಆಗಳಿಗೆಲ್ಲ ನಾವು ಇದ್ದ ದಾಟಕ್ಕೂ ಹೆದ್ರಕಂದೆ, ಅಯ್ಯೋ ದೇವ್ರೇ ಕಾಪಾಡು ಕಾಪಾಡು ಅಂದೇಳಿ ಹೇಳಿ ಹೇಳ್ಕಂತ ಹೋಗ್ದಿದ್ದೆಲ್ಲ ಕಾಣಿ. ಕಾಣಿ ಜನ, ಕಾಣಿ ಜನ ಸಾಗರ ಬರ್ತಾ ಉಂಟು ನಮ್ಮ ಅಟ್ಟಿಗೆ.
ಜಾರಿ ಬೇಸ್ಕತ್ತೀನಿ.
ಕೊಡ್ಲಿಲ್ಲ ಮುಟ್ಟೆ ಹೆಂಗ್ ಕಚ್ಚಿ. ಹಲೋ, ಪ್ರತಿಯೊಂದು ಲೈಫ್ನ ಎಂಜಾಯ್ ಮಾಡಿ. ದುಡ್ಡೇನು ನಾಳೆನೂ ಬರುತ್ತೆ, ಎಂಜಾಯ್ ಮಾಡಿ. ಅಲ್ಲಿ ನೋಡಿ, ನಮ್ಮ ಗಾಯ್ಸ್ ಎಂಜಾಯ್ ಮಾಡ್ತಾ ಇದ್ದಾರೆ.
ಕಾಣಿ, ಇವರೆಲ್ಲ ಮಾಡು ಯಾಸ ಕಾಣಿ. ಅದಕ್ಕೆ ಇಂಥವ್ರನ್ನೆಲ್ಲ ಕರ್ಕೊಬಕ್ಕಾಗ ಇಲ್ಲಿಗೆಲ್ಲ. ಇಲ್ಲಿ ಹರಿ ಬಂತ, ನೀರೆಲ್ಲ ಕಮ್ಮಿ ಇದ್ದ ಕಾರಣ ವಾಪಸ್ ಮನೆಗೆ ಹೋಗ್ತಿದ್ರು.
ಮುಖದಲ್ಲಿ ಬೇಜಾರು ಕಾಣಿಸ್ತಾ ಇದೆ. ಈಗ ನೋಡಿ, ನಮ್ಮ ಬೆಟ್ಟಗ್ರದಲ್ಲಿ ನೀರಿಲ್ಲ, ಎಲ್ಲ ತಗೊಂಡು ಹೋಗಿದ್ದಾರೆ. ಬೆಂಗಳೂರಲ್ಲಿ ನೀರು ಕಮ್ಮಿ ಆಗಿದೆ, ಎಲ್ಲ ತಗೊಂಡು ಹೋಗಿದ್ದಾರೆ. ಮತ್ತೆ ನಾಳೆ ಬರುತ್ತೆ. ಇಲ್ಲಿ ನೋಡಿ, ಪುತ್ತೂರು ಫೋಟೋ ಎಲ್ಲ ತೆಗೆದಿದ್ದಾರೆ ಸುಮಾರು. ಧನು ಅವರು, ರತೀಶ್ ಇವರು ಫೋಟೋಗ್ರಾಫರ್, ಇವರು ನಮ್ಮ ಖ್ಯಾತ.
ಆಫ್ ಮಾಡಿ, ಚಾರ್ಜ್ ಹೋಗುದು.
ಈ ಫೋಟೋ ಮತ್ತೆ ನಿಮಗೆ ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ ಅದು, ಒಂದು ಸಲ ಕ್ಯಾಪ್ಚರ್ ಆಗೋದು ಬಿಟ್ಟರೆ.
ಇವನ್ ತೋರ್ಸ, ಪಾಪ ಒಳ್ಳೆ ಕೆಲಸ ಮಾಡ್ತಿದ್ದಾನೆ.
ಮತ್ತೆ ಇವನು ತುಂಬ ನಮ್ಮ ಟೀಮ್ನ ಕೆಲಸಗಾರ. ನಮ್ಮ ಗಾಯ್ಸ್ ಅವರು ನಡೆದು ನಡೆದು ಎಲ್ಲ ಸುಸ್ತಾಗಿದ್ದಾರೆ ನೋಡಿ. ಸೈನ್ ಅವರಿಗೆ ಒಂದು ಲೈಮ್ ಸೂಟ್ ಹಾಕಿ. ನೀರಿಲ್ಲ ಇಲ್ಲಿ, ಸ್ವಲ್ಪ ನೀರಿದೆ ಅಷ್ಟೇ.
ಹಾಯ್ ಮಾಡಿ, ಬಾಯ್. ಎಲ್ಲೆಲ್ಲೆಲ್ಲ ತಿರ್ಗಿ ಎಲ್ಲೂ ನೀರಿಲ್ದೆ ಲಾಸ್ಟಿಗೆ ಈ ಪ್ಲೇಸಿಗೆ ಬಂಯ್ತು ಕಾಣಿ.
ಫ್ರೆಂಡ್ಸ್, ಎರಡು ಗೆದ್ದಿ ಕುರಿ ಸಿಕ್ಕಿದೆ ನಮಗೆ. ಎರಡು ಗೆದ್ದಿ ಕುರಿ ಸಿಕ್ಕಿದೆ ನೋಡಿ, ಎರಡು ಗೆದ್ದಿ ಕುರಿ.
ಹೋದ ಎಸಿಡಿ ಇಡೋಕೆ, ಬಟ್ ಎಂಥದ್ದು ಸಿಕ್ಕಲಿಲ್ಲ ನಮಗೆ. ಅದಕ್ಕೋಸ್ಕರ ನಾವು ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊ ಬಂತ. ಅದು ಯಾವ ಥರ ಇತ್ತಂದೇಳಿ ಎಲ್ಲ ಇದೆ ವಿಡಿಯೋದಾಗೆಲ್ಲ ಹಾಕ್ತೆ ಕಾಣಿ.
ಹಾ ಹೌದು, ಅದ್ರ ಮುಳುಮೆ ಇಲ್ಲಿಯಾ ನಡ್ಕೋ.
ಕಾಣಿ, ಇದೆಲ್ಲ ಬತ್ತಿದ್ರು ಕಾಣಿ gang.
Guys, welcome to my YouTube channel. My YouTube channel name Kavala and friends. ಮಸ್ತ್ ಮಜಾಕ್ ಮಕ್ಕಳು.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು, ಬಾಯ್ ಬಾಯ್.